ಜನಪದ ಕಲಾವಿದರ ಕ್ಷೇಮ ನಿಧಿ ಒಂದು ಮಾಡ್ತೇನೆ ಅಂಥೇಳಿ ನನ್ನ ನನಗೆ ಬಂದಂತಹ ಎಲ್ಲ ಸಂಭಾವನೆ, ಸಭಾಭತ್ಯೆ ಎಲ್ಲದನ್ನೂ ನಾನು ಅದಕ್ಕೆ ಕೊಟ್ಬಿಟ್ಟು ಸರ್ಕಾರದ ಹಣ ಅನ್ನೋದಕ್ಕೆ ಸೇರಿಸಿ ಅದು ಒಂದಷ್ಟು ಈಗ ಆಗಿದೆ.
ಕರ್ನಾಟಕದಲ್ಲಿ ಒಂದು ಜಾನಪದ ವಿಶ್ವವಿದ್ಯಾಲಯ ಬೇಕು ಅಂತ ಯೋಚನೆ ಮಾಡಿ ಅದರ ಹುಟ್ಟು ಹಾಕುವ ಹಂತದವರೆಗೇ ಅದನ್ನೊಂದು ಚಳುವಳಿಯ ರೂಪದಲ್ಲಿ ರೂಪಿಸಿದಂಥವ್ರು. ಯಾಕೆ ಮತ್ತು ಹೇಗೆ ಅದನ್ನು ಮಾಡಿದ್ರಿ ಅಂತ?
ಇದು ವಾಸ್ತವವಾಗಿ ಅಂಕುರವಾಗಿದ್ದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ನಾವು ತರೀಕೆರೆಯಲ್ಲಿ ಒಂದು ಅಖಿಲ ಕರ್ನಾಟಕ ಜಾನಪದ ಸಾಹಿತ್ಯ ಸಮ್ಮೇಳನ ಅಂತ ಮಾಡಿದ್ವಿ. ಆಗ ಜವರೇಗೌಡರು, ಹಮಾನಾಯಕರು, ಗುರು ರಾಮಸ್ವಾಮಿಂಗಾರರು, ದ ರಾ ಬೇಂದ್ರೆ, ಚನ್ನವೀರ ಕಣವಿ, ಜಿ ಶಂ ಪರಮೇಶ್ವರ ಎಲ್ಲ ದಿಗ್ಗಜಗಳೆಲ್ಲ ಅಲ್ಲಿಗೆ ಬಂದರು. ಅದನ್ನು ಮೈಸೂರು ಮಹಾರಾಜರೇ ಉದ್ಘಾಟನೆ ಮಾಡಿದರು. ಆಗ ನಾವು ಹೊನ್ನ ಬಿತ್ತೇವು ಹೊಲಕ್ಕಿಲ್ಲ ಅಂತ ಒಂದು ಗ್ರಂಥ, ಬೃಹತ್ ಗ್ರಂಥ, ಅದನ್ನು ನಾನು ಅಕಾಡೆಮಿ ಅಧ್ಯಕ್ಷನಾದ ಮೇಲೆ ಪುನರ್ಮುದ್ರಣ.
ಹೌದು,
ಆ ಸಮ್ಮೇಳನದಲ್ಲೇ ಈ ಜಾನಪದಕ್ಕೆ ಒಂದು ಒಂದು ಜಾನಪದ ಅಕಾಡೆಮಿ ಆಗಬೇಕು ಮತ್ತು ಜಾನಪದಕ್ಕೆ ಒಂದು ವಿಶ್ವವಿದ್ಯಾಲಯ ಆಗಬೇಕು ಅಂತ ಅಲ್ಲಿ ವೇದಿಕೆ ಮೇಲೆ ಪ್ರಸ್ತಾಪವಾದಂಥ ವಿಷಯ. ಆಗ್ಲಿಂದ ನನ್ನ ತಲೆಯಲ್ಲಿ ಇತ್ತದು, ಎಂದಾದರೂ ಒಮ್ಮೆ ಕಂಡೇನೆ ಅಂತ. ಆಮೇಲೆ ನಾನು ನಾನೇ ಜಾನಪದ ಅಕಾಡೆಮಿ ಆಗುವಂಥ ಒಂದು ಅವಕಾಶವೂ ಸಿಕ್ತು. ಜಾನಪದ ಅಕಾಡೆಮಿ ಆದಾಗ ನಾನು ನಾಡಿನ ಎಲ್ಲ ಜಾನಪದ ವಿದ್ವಾಂಸರೊಡನೆ ಸಮಾಲೋಚನೆ ಮಾಡಿ ಮತ್ತು ಒಂದು ಸಾರಿ ರಾಜ್ಯದ ಎಲ್ಲ ಭಾಗದ ಜಾನಪದ ವಿದ್ವಾಂಸರು ಸುಮಾರು ಅರವತ್ತೆಪ್ಪತ್ತು ಜನ ವಿದ್ವಾಂಸರೊಡನೆ ಸಮಾಲೋಚನೆ ಮಾಡಿ ಅದಕ್ಕೊಂದು ಸರ್ಕಾರಕ್ಕೆ ನಾನು ಪ್ರಸ್ತಾವನೆ ಕೊಟ್ಟೆ. ಯೋಜಿತ ವಿಶ್ವವಿದ್ಯಾನಿಲಯ ಹೇಗಿರಬೇಕು, ಅದರಲ್ಲಿ ಏನೇನು ಮಾಡಿ, ಮತ್ತು ಇಡೀ ವಿಶ್ವದಲ್ಲೇ ಜಾನಪದಕ್ಕೆ ಸಂಬಂಧಿಸಿದಂಥ ಒಂದು ವಿಶ್ವವಿದ್ಯಾನಿಲಯ ಎಲ್ಲೂ ಇಲ್ಲ.
ಇಲ್ಲ
ಫೋಕ್ ಹೈಸ್ಕೂಲ್ಸ್ ಇದೆ ಡೆನ್ಮಾರ್ಕಲ್ಲೆಲ್ಲ, ಆದರೆ ಒಂದು ವಿಶ್ವವಿದ್ಯಾಲಯ ಅಂತಿಲ್ಲ. ಅದನ್ನು ಸರ್ಕಾರಕ್ಕೆ ನಾನು ಮನವರಿಕೆ ಮಾಡಿಕೊಟ್ಟು ಅದನ್ನು ಆವಾಗ ಇಬ್ಬರು ಯಡಿಯೂರಪ್ಪನವರು ಇದ್ದರು ಅಂತ ಮುಖ್ಯಮಂತ್ರಿ ಅಂತ ಮನವರಿಕೆ ಮಾಡಿಕೊಟ್ಟು, ಮತ್ತು ಮುಖ್ಯಮಂತ್ರಿ ಚಂದ್ರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಾಗ ಅವರು ಎಲ್ಲ ಹೆಚ್ಚು ನಮಗೆ ಬೆಂಬಲ ಕೊಟ್ಟರು.
ಮುಖ್ಯಮಂತ್ರಿ, ಹೌದು.
ಆಗ ಸರ್ಕಾರ ಮನವರಿಕೆ ಆದ ಮೇಲೆ ಅದೊಂದು ವಿಶ್ವವಿದ್ಯಾನಿಲಯ ಮಾಡಬೇಕು ಅಂತ ಹೇಳಿ ಒಂದು ತೀರ್ಮಾನ ಮಾಡಿ ಒಂದು ಇದನ್ನು ಮಾಡಿಕೊಟ್ರು. ಅದೊಂದು ದೊಡ್ಡ ಸಮಾಧಾನ ನನಗೆ.
ಈಗ ಅಂದ್ರೆ ಗರತಿ ಹಾಡು ಬಂದು ಬಂದದ್ದು ಕನ್ನಡದ ಮೊದಲ ಜನಪದದ ಕೆಲಸ ಅಲ್ಲಿಂದ ಶುರುವಾಗಿ ಈಗ ಯೂನಿವರ್ಸಿಟಿಗಳ ಹಂತಕ್ಕೆ ಬಂದು ನಿಂತಿದೆಯಲ್ಲ. ಒಟ್ಟಾರೆಯಾಗಿ ಒಂದು ಜನಪದದ ಬಗೆಗಿನ ಆಸಕ್ತಿ, ಕಾಳಜಿ ಮತ್ತು ಇಲ್ಲಿ ಬಹಳ ದೊಡ್ಡ ದೊಡ್ಡ ವಿದ್ವಾಂಸರೆಲ್ಲ ಆಗಿ ಹೋಗಿದ್ದಾರೆ. ಈ ಚರ್ಚೆ, ಈ ಈ ಸಂ ಈ ಚರ್ಚೆ ನಡೆದು ಬಂದಿದೆಯಲ್ಲ, ಈ ಚರ್ಚೆ ಬಂದ ನಡೆದು ದಾ ಬಂದ ದಾರಿಯನ್ನು ನೋಡಿದ್ರೆ, ಬಂದು ನಿಂತಿರುವ ನೆಲೆಯನ್ನು ನೋಡಿದ್ರೆ ನಿಮಗೆ ಸಮಾಧಾನ ತರ್ತದ?
ನನಗೆ ಕಳೆದ ನಾನು ಹೇಳೋದು, ನಮ್ಮ ಇದರಲ್ಲಿ ತರೀಕೆರೆ ಸಮ್ಮೇಳನ ಆಯ್ತಲ್ಲ, ಅದು ಒಂದು ಹೊಸ ಚಾಲನೆ ಕೊಡ್ತು ಈ ಸಂಬಂಧದ ಚರ್ಚೆಗೆ.
ಹ್ಮ್
ಬಹಳ ಜನ ಜಾನಪದ ಸ ವಿಷಯ ತ ಅದನ್ನು ಪ್ರತ್ಯೇಕ ವಿಷಯ ತಗೊಂಡು ಅನೇಕ ಮಹಾಪ್ರಬಂಧಗಳ ರಚನೆ ಮಾಡಿದರು, ಅನೇಕ ಪ್ರಕಟಣೆಗಳು ಬಂತು, ಮತ್ತು ಅನೇಕ ಕಡೆ ಆಸಕ್ತಿ ಬೆಳೀತು. ಆದರೆ ಕ್ರಮೇಣ ಅದು ಮತ್ತು ಹೋ ಕಂಪೂರ್ಣ ಈಗಂತೂ ಏನೂ ಇಲ್ಲ ಅಂತನ್ನೋಷ್ಟು ಸ್ಥಿತಿಗೆ ಬಂದಿದೆ. ಜನಪದ ಸಂಬಂಧಪಟ್ಟಂತೆ ಯಾವುದೇ ಸ ದೊಡ್ಡ ದೊಡ್ಡ ಪ್ರಮಾಣದ ವಿಚಾರಗೋಷ್ಠಿಗಳಾಗಲಿ ಚರ್ಚೆಗಳಾಗಲಿ ನಡೀತಾ ಇಲ್ಲ, ಗ್ರಂಥಗಳು ಬರುವುದು ನಿಂತು ಹೋಗಿದೆ. ಈ ದೃಷ್ಟಿಯಿಂದಲೇ ನಾನು ಸ್ವಲ್ಪ ಗಮನ ಸೆಳೆಯಬೇಕು ಅಂತಲೇ ನಾನು ಅಕಾಡೆಮಿ ಅಧ್ಯಕ್ಷನಾಗಿದ್ದಾಗ ಬಹುಶಃ ಅದೇ ಮೊದಲನೇ ಬಾರಿ ಆಲ್ ಇಂಡಿಯಾ ಫೋಕ್ಲೋರ್ ಕಾನ್ಫರೆನ್ಸ್, ಅಖಿಲ ಭಾರತ ಜಾನಪದ ಸಮ್ಮೇಳನ ಬೀದರ್ನಲ್ಲಿ ಮಾಡಿ, ಆಗ ಸರ್ಕಾರ ನನಗೆ ಇಪ್ಪತ್ತು ಸಾವಿರ ರೂಪಾಯಿ ಇಪ್ಪತ್ತು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿತು.
ಬೀದರ್ನಲ್ಲಿ ಮಾಡಿದ್ರಿ. ಹ್ಮ್
ನಾನು ಬರೀ ಸ್ಥಳೀಯರನ್ನು ಸಹಕಾರ ಪಡೆದು ಮಾಡಿ ಆ ಇಪ್ಪತ್ತು ಲಕ್ಷ ನಾನು ವಾಪಸ್ ಕೊಟ್ಟೆ ಸರ್ಕಾರಕ್ಕೆ. ಆಮೇಲೆ ಮತ್ತು ನನಗೆ ಅನ್ನಿಸ್ತು, ಸರ್ಕಾರಕ್ಕೆ ಕೊಟ್ಟದ್ದು ಯಾಕೆ, ಏನಾರ ಬಳಕೆ ಆಗಲಿ ಅಂಥೇಳಿ ನಾನೇ ಪುನಃ ಮತ್ತದನ್ನು ವಾಪಸ್ ಕೊಡಬೇಕು, ಏಕೆಂದರೆ ಜನಪದ ಕಲಾವಿದರ ಕ್ಷೇಮ ನಿಧಿ ಒಂದು ಮಾಡ್ತೇನೆ ಅಂಥೇಳಿ ನನ್ನ ನನಗೆ ಬಂದಂತಹ ಎಲ್ಲ ಸಂಭಾವನೆ, ಸಭಾಭತ್ಯೆ ಎಲ್ಲದನ್ನೂ ನಾನು ಅದಕ್ಕೆ ಕೊಟ್ಬಿಟ್ಟು ಸರ್ಕಾರದ ಹಣ ಅನ್ನೋದಕ್ಕೆ ಸೇರಿಸಿ ಅದು ಒಂದಷ್ಟು ಈಗ ಆಗಿದೆ. ಒಂದು ಲಕ್ಷಾಂತರ ರೂಪಾಯಿ ಇದೆ ನಿಧಿ, ಅದನ್ನು ಹೇಗೆ ಬಳಸ್ತಾರೋ ನನಗೆ ಗೊತ್ತಿಲ್ಲ ಇವಾಗ. ಅದೊಂದು ಸಮಾಧಾನ ಸಂಗತಿ. ಆದರೆ ಜಾನಪದ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಅದು ಇಳಿಮುಖ ಆಗಲಿಕ್ಕೆ ಇನ್ನೊಂದು ಕಾರಣ ಎಂದರೆ, ಜಾನಪದ ಸ್ನಾತಕೋತ್ತರ ಹಂತದಲ್ಲೂ ಕೂಡ ಜಾನಪದವನ್ನು ಮಾಡೋದು ಮೂರ್ನಾಲ್ಕು ಕಡೆ ಇದೆ.
ಇದೆ.
ಆದರೆ ಯಾಕೆ ವಿದ್ಯಾರ್ಥಿಗಳು ಅದಕ್ಕೆ ಮುಂದೆ ಹೋಗ್ತಾ ಇಲ್ಲ ಅಂದರೆ ಅವ್ರ ಭವಿಷ್ಯದ ಪ್ರಶ್ನೆ, ಉದ್ಯೋಗದ ಪ್ರಶ್ನೆ.
ಹ್ಮ್
ಉದ್ಯೋಗದ ಇದು ಸಂಬಂಧ ಇಲ್ಲದೇ ಇದ್ದಂತಹ ಕೋರ್ಸ್ಗಳನ್ನು ತಗೊಳ್ಳೋಕ್ಕೆ ಯಾವ ವಿದ್ಯಾರ್ಥಿಗಳು ಒಪ್ಪುವುದಿಲ್ಲ. ಅದು ನಾನು ಅದಕ್ಕೆ ಸರ್ಕಾರಕ್ಕೆ ಒಂದು ಪತ್ರ ಬರೆದೆ. ಏನು ಬರೆದೆ ಅಂದರೆ, ಈ ಜಾನಪದ ವಿದ್ಯಾರ್ಥಿ ಸ್ನಾತಕೋತ್ತರ ಪದವೀಧರರಿದ್ದಾರಲ್ಲ, ಇವರನ್ನು ರೂರಲ್ ಡೆವಲಪ್ಮೆಂಟ್ ಸ್ಕೀಮ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತಹ ಯಾವ ಯೋಜನೆಗಳು ಇಲಾಖೆಗಳಿದ್ದಾವೆ ಅಲ್ಲಿಗೆ ಆಯ್ಕೆ ಮಾಡುವಾಗ ಇವರಿಗೆ ಆದ್ಯತೆ ಕೊಡಬೇಕು.
ಯೋಜನೆಗಳು
ಏಕೆಂದರೆ ಇವರೆಲ್ಲ ಫೋಕ್ಲೋರ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ, ಗ್ರಾಮೀಣ ಬದುಕನ್ನು ಅಧ್ಯಯನ ಮಾಡಿದರು ಅಂಥೇಳಿ. ಸರ್ಕಾರ ಅದಕ್ಕೇನು ಪ್ರತಿಕ್ರಿಯೆ ಬಂದಂಗೆ ಕಾಣಿಸ್ಲಿಲ್ಲ. ಅಷ್ಟೇ ಅಲ್ಲ, ಉಳಿದ ಬೇರೆ ವಿಷಯದ ಸ್ನಾತಕೋತ್ತರ ಪದವಿ ಜೊತೆಗೆ ಈ ಫೋಕ್ಲೋರ್ ಜಾನಪದದ ಇದರ ಬಗ್ಗೆ ಸ್ನಾತಕೋತ್ತರ ಪದವೀಧರನ್ನು ಸಮ ಅಂತ ಹೇಳಲಿಕ್ಕೂ ಕೂಡ ಅವರು ಸತ್ ತಯಾರಿಲ್ಲ.
ತಯಾರಿಲ್ಲ. ಹ್ಮ್.
ಅದು ತುಂಬ. ಹಾಗಾಗಿ ಎಲ್ಲರಿಗೂ ಆ ಕಡೆ ಆಸಕ್ತಿ ಕಡಿಮೆ. ಈಗ ನಾವೆಲ್ಲ ನೋಡಿದ ಹಾಗೆ ಜಾನಪದದ ಬಗ್ಗೆ ಏನೂ ಚಟುವಟಿಕೆ, ಅದೇನೋ ಜಾನಪದ ಪರಿಷತ್ ಅಂತ ನಾನೇ ಮೊದಲನೇ ಸೆಕ್ರೆಟ್ರಿ ಆಗಿದ್ದೆ, ನಾಗೇಗೌಡ್ರೆ ಅಧ್ಯಕ್ಷ ಆಗಿದ್ದೆ. ಜಾನಪದ ಲೋಕ ಅಂತೆಲ್ಲ ನಾವು ಮಾಡಿ ಅದಿರೋದ್ರಿಂದ ಸ್ವಲ್ಪ ಇದೆ. ಆದರೆ ಕ್ಷೇತ್ರದ ಕೆಲಸ ನೋಡಿದ್ರೆ ಏನೂ ಇಲ್ಲ ಅಂತ ಅನ್ನಿಸ್ತದೆ. ನಮ್ಮ ವಿಶ್ವವಿದ್ಯಾನಿಲಯದ ಬಗ್ಗೆ ನಾನೇ ಆರಂಭ ಮಾಡಿದ ನನ್ನ ಸಮಾಧಾನ ಇದ್ದರೂ ನನಗೆ ಹೇಗೆ ನಡೀತಿರುವಂಥ ಚಟುವಟಿಕೆ ನನಗೆ ಸಮಾಧಾನ ತಂದಿಲ್ಲ. ಅದಂತೂ ಸ್ಪಷ್ಟವಾದ ಮಾತು.